ಪ್ರೀತಿಯ ವೀಕ್ಷಕರೇ, ಏನು ರಾಜ್ಯಾದ್ಯಂತ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳಲ್ಲಿ ಅತಿಥಿ ಉಪನ್ಯಾಸಕರು ಕೆಲಸವನ್ನು ಮಾಡ್ತಾ ಇದ್ದಾರೋ ಅವರಿಗೆ ಹಾಲಿ ಸೆಮಿಸ್ಟರ್ ಮುಗಿದ ಮೇಲೆ ರಿಲೀವ್ ಅಂತ ಆಲ್ರೆಡಿ ಒಂದು ನೋಟಿಫಿಕೇಶನ್ನ DCE ಮಾಡಿತ್ತು. ಅದರಂತೆ ಅವರು ಈಗ ವರ್ಕನ್ನು ಮಾಡ್ತಾ ಇದ್ದಾರೆ. ಆನಂತರದಲ್ಲಿ ಒಂದು ನೋಟಿಫಿಕೇಶನ್ನ ಮಾಡಿತ್ತು. ಅದು ನಾವು ಮುಂದೆ ಕೌನ್ಸಿಲಿಂಗ್ನ ಮಾಡಿ UGC ನಿಯಮಾವಳಿಯ ಪ್ರಕಾರನೇ ಆಯ್ಕೆ ಪ್ರಕ್ರಿಯೆಯನ್ನ ಮಾಡ್ತೀವಿ ಎಂಬುದಾಗಿ ಹೇಳಿತ್ತು. ಅದರಂತೆ ಆ ನೋಟಿಫಿಕೇಶನ್ನಲ್ಲಿ ಆನ್ಲೈನ್ ಅರ್ಜಿ ಸಲ್ಲಿಕೆ, ಎಡಿಟು ಮತ್ತೆ ಪ್ರಾಂಶುಪಾಲರು ಕಾರ್ಯಭಾರವನ್ನ ಅಪ್ಡೇಟ್ ಮಾಡುವ ದಿನಾಂಕ, ನಂತರದಲ್ಲಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಅಂತ ಹೇಳಿ ಒಂದು ಟೈಮ್ ಟೇಬಲ್ ಅನ್ನ ಕೊಟ್ಟಿದ್ರು. ಅದರಂತೆ 17ರಿಂದ 20ನೇ ತಾರೀಕುವರೆಗೆ ಪ್ರಾಂಶುಪಾಲರು ಏನು ಕಾರ್ಯಭಾರಗಳಿದೆಯೋ, ಉಳಿಕೆ ಕಾರ್ಯಭಾರಗಳು, ಅದನ್ನ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಆನಂತರದಲ್ಲಿ ಅಭ್ಯರ್ಥಿಗಳ ಮೆರಿಟ್ ಪಟ್ಟಿ ಪ್ರಕಟಿಸುವ ದಿನಾಂಕ ಅಂತ ಏನು ಇತ್ತೋ ಆ ಡೇಟಿಗೆ ಸರಿಯಾಗಿ ಮೆರಿಟ್ ಪಟ್ಟಿಯನ್ನ DCE release ಮಾಡಿದೆ. 20-11-2025ಕ್ಕೆ ಮೆರಿಟ್ ಪಟ್ಟಿಯನ್ನ ನಾವು ರಿಲೀಸ್ ಮಾಡ್ತೀವಿ ಅಂತ ಟೈಮ್ ಟೇಬಲ್ ಅನ್ನ ಹೇಳಿತ್ತು. ಅದರಂತೆ ಇಂದು ಮೆರಿಟ್ ಪಟ್ಟಿ ನಿಮ್ಮ ಕೈಗೆ ಸಿಗುತ್ತೆ. ನೀವು DCE ವೆಬ್ಸೈಟ್ಗೆ ಹೋಗ್ಬಿಟ್ಟು ಏನು ಅತಿಥಿ ಉಪನ್ಯಾಸಕರ ನೇಮಕಾತಿ ಇದೆಯೋ ಆನ್ಲೈನ್ ಸೇವೆಗಳಲ್ಲಿ ಅದನ್ನ ಕ್ಲಿಕ್ ಮಾಡಿಕೊಂಡು ನಂತರದಲ್ಲಿ ನೀವು ಹಾಗೆ ಕೆಳಗಡೆ ಬಂದರೆ 20-11-2025ಕ್ಕೆ ಒಂದು ಹೊಸ ಮೆರಿಟ್ ಲಿಸ್ಟನ್ನು ಬಿಡುಗಡೆ ಮಾಡಿದ್ದಾರೆ. ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮಗೆ ಮೆರಿಟ್ ಲಿಸ್ಟು ಶೋ ಆಗುತ್ತೆ. ಈ ಮೆರಿಟ್ ಲಿಸ್ಟನ್ನು ನೀವು ಡೌನ್ಲೋಡ್ ಮಾಡಿಕೊಂಡು ನೋಡ್ಬೋದು, ನೀವು ಎಷ್ಟು ಮೆರಿಟಲ್ಲಿ ಇದ್ದೀರಾ. ನಿಮ್ಮ ನಿಮ್ಮ ಸಬ್ಜೆಕ್ಟ್ ವೈಸನ್ನೇ ಲಿಸ್ಟ್ ಮಾಡಿ ಕೊಟ್ಟಿದ್ದಾರೆ. ಈ 1 2 3 ಏನಿದೆ ಇದು ಸೀರಿಯಲ್ ನಂಬರು, ಅಂದರೆ ಎಷ್ಟು ಜನ ಅಪ್ಲೈ ಮಾಡಿದ್ದಾರೆ, ಮೆರಿಟಲ್ಲಿ ಇದ್ದಾರೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. Then application ID ಇದೆ, ನೇಮ್ ಇದೆ, ಕೌನ್ಸಿಲಿಂಗ್ ಸಬ್ಜೆಕ್ಟ್ ಇದೆ, ಮೆರಿಟ್ ಇದೆ, ಕಾರ್ಡೇ ಇದೆ ಅಂತ ಹೇಳಿದ್ರೆ ಅವ್ರು ಕಲ್ಯಾಣ ಕರ್ನಾಟಕಕ್ಕೆ ಬರ್ತಾರಾ ಅಥವಾ ಸ್ಥಳೀಯ ಕರ್ನಾಟಕಕ್ಕೆ ಬರ್ತಾರಾ ಅದು ಕೂಡ ಇದೆ. ನೀವು ಇಲ್ಲಿ ನಿಮ್ಮ ಅಪ್ಲಿಕೇಶನ್ IDಯನ್ನು ನೋಡಿಕೊಂಡು ನಿಮಗೆ ಎಷ್ಟು ಮೆರಿಟ್ ಬಂದಿದೆ ಅಂತಕ್ಕಂಥದ್ದನ್ನ ಇಲ್ಲಿ ನೋಡಿಕೊಂಡು ಕನ್ಫರ್ಮ್ ಮಾಡ್ಕೋಬೋದು. ಜೊತೆಗೆ ನಿಮ್ಮ ಮುಂದೆ ಎಷ್ಟು ಜನ ಇದ್ದಾರೆ, ನಿಮ್ಮ ಹಿಂದೆ ಎಷ್ಟು ಜನ ಇದ್ದಾರೆ ಅದನ್ನು ಕೂಡ ಇಲ್ಲಿ ನೋಡ್ಕೊಳ್ಳೋದಕ್ಕೆ ಸಾಧ್ಯ ಆಗ್ತದೆ. ನೆಕ್ಸ್ಟು ನಿಮಗೆ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ನಿಮಗೆ ಎಷ್ಟನೇವರಾಗಿ ನೀವು ಬರ್ಬೋದು ಅಂತಕ್ಕಂಥ ಒಂದು ಐಡಿಯಾನು ಕೂಡ ನಿಮಗೆ ಬರುತ್ತೆ. ಮೆರಿಟ್ ಲಿಸ್ಟು ಬಹಳ ಮುಖ್ಯ ಆಗುತ್ತೆ, ಯಾಕೆಂದರೆ ಮೆರಿಟ್ ಆಧಾರದ ಮೇಲೇ ಕೌನ್ಸಿಲಿಂಗ್ ಮಾಡೋದು. ಫಸ್ಟ್ ಮೆರಿಟು ಯಾರಿದ್ದಾರೋ ಅವ್ರಿಗೆ ಫಸ್ಟ್ ಕರೀತಾರೆ, ಆನಂತರದಲ್ಲಿ ಸೆಕೆಂಡ್ ಕರಿತಾ ಹೋಗ್ತಾರೆ. ಆ ದಿಸೆಯಿಂದಾಗಿ ನೀವು ಸಬ್ಜೆಕ್ಟ್ ವೈಸು ನೋಡ್ಕೊಳ್ಳಿ. ಬಹುತೇಕವಾಗಿ ಎಲ್ಲ ಸಬ್ಜೆಕ್ಟ್ಗಳು ಕೂಡ ಇಲ್ಲಿ ಮೆರಿಟ್ ಲಿಸ್ಟಲ್ಲಿ ಇದೆ. ಈ ಮೆರಿಟ್ ಲಿಸ್ಟನ್ನು ಅವರು ಏನು UGC guideline ಇದೆಯೋ, 2018ರ UGC guideline ಇದೆಯೋ ಆ ಗೈಡ್ಲೈನ್ ಆಧಾರದ ಮೇಲೆ ಮಾಡಿ ಕೊಟ್ಟಿದ್ದಾರೆ.
ಇಲ್ಲಿರ್ತಕ್ಕಂಥವ್ರು ಮಾತ್ರ ಕೌನ್ಸಿಲಿಂಗ್ಗೆ ಅಟೆಂಡ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಅದರಲ್ಲೂ ಎಷ್ಟು ಪೋಸ್ಟ್ ಬೇಕೋ ಅಷ್ಟು ಮಾತ್ರ ಕೌನ್ಸಿಲಿಂಗ್ನಲ್ಲಿ ಸೆಲೆಕ್ಟ್ ಆಗ್ತಾರೆ, ಉಳಿದವರು ಸೆಲೆಕ್ಟ್ ಆಗಲಿಕ್ಕೆ ಸಾಧ್ಯವಿಲ್ಲ. ಮೆರಿಟ್ ಲಿಸ್ಟನ್ನು ಬಿಟ್ಟಿದ್ದಾರೆ. ನಿಮ್ಮ ಸಬ್ಜೆಕ್ಟಲ್ಲಿ ನೀವು ಎಷ್ಟನೇವರಾಗ್ತೀರಾ, ಎಷ್ಟನೇ ಮೆರಿಟಲ್ಲಿ ಇದ್ದೀರಾ ಅಂತಕ್ಕಂಥದ್ದು ನಿಮ್ಗೆ ಗೊತ್ತಾಗುತ್ತೆ. ಆದರೆ ಕೌನ್ಸಿಲಿಂಗ್ ನಡೆಯುವಂಥ ಸಂದರ್ಭದಲ್ಲಿ ಆ ಸಬ್ಜೆಕ್ಟ್ಗೆ ಎಷ್ಟು ಮಂದಿ ಬೇಕಾಗ್ತಾರೆ, ಎಷ್ಟು guest ಫ್ಯಾಕಲ್ಟಿ ಬೇಕಾಗ್ತಾರೆ, ಅಷ್ಟಕ್ಕೆ ಮಾತ್ರ ಕೌನ್ಸಿಲಿಂಗ್ ನಡೆಯುತ್ತೆ. ಉಳಿದ ಕ್ಯಾಂಡಿಡೇಟ್ ಏನಿರ್ತಾರೋ ಅವರು ನೆಕ್ಸ್ಟು ಕೌನ್ಸಿಲಿಂಗ್ನಲ್ಲಿ ಅಟೆಂಡ್ ಮಾಡೋಕೆ ಸಾಧ್ಯ ಆಗೋದಿಲ್ಲ. ಯಾಕೆಂದರೆ ಎಲ್ಲಿವರೆಗೆ ಆ ಒಂದು ಅತಿಥಿ ಉಪನ್ಯಾಸಕರು ಬೇಕಾಗಿರ್ತಾರೋ ಅಲ್ಲಿಯವರೆಗೆ ಕೌನ್ಸಿಲಿಂಗ್ ನಡೆಯುತ್ತೆ, ಅದು ಮೆರಿಟ್. ಈಗ ಸಪೋಸ್ ಈಗ ಯಾರ್ದೋ ಒಂದು 94 ಮೆರಿಟಲ್ಲಿ ಇದ್ದಾರೆ ಅಂತ ಹೇಳಿದ್ರೆ, ಒಂದು 100 ಜನ ಬೇಕು ಅಂತ ಹೇಳಿದ್ರೆ 94ರಿಂದ ಪಾಯಿಂಟ್ ವೈಸ್ ಪಾಯಿಂಟ್ ವೈಸು ಕಡಿಮೆ ಆಗ್ತಾ ಬರ್ತದೆ ಅದು. ಬೇಕಾದ್ರೆ ಇಲ್ಲಿ ನೋಡಿ, ಬಯೋಕೆಮಿಸ್ಟ್ರಿನಲ್ಲಿ ಇಲ್ಲಿ ಮೆರಿಟ್ ಲಿಸ್ಟ್ ನೋಡೋದಾದ್ರೆ ಇಲ್ಲಿ ನೋಡಿ 60.0725 ಅಂತಿದೆ. ಇದಾದ ಮೇಲೆ 58.64ಕ್ಕೆ ಬಂದಿದೆ ಅಂತ ಹೇಳಿದ್ರೆ ಇದ್ರ ಮಧ್ಯೆ ಯಾರೂ ಬಂದಿಲ್ಲ. ನೆಕ್ಸ್ಟ್ ನೋಡಿ 54.9325 ಬಂದಿದೆ, then 48 ಬಂದಿದೆ. ಇಲ್ಲಿ ಹೇಗೆ ಅಂತ ಹೇಳಿದ್ರೆ ತುಂಬಾ ಜನ ಕಾಂಪಿಟೇಟರ್ ಇಲ್ಲ ಅನ್ನುವಂಥ ಸಂದರ್ಭದಲ್ಲಿ ಮೆರಿಟ್ ಲಿಸ್ಟ್ ಹೀಗೆ ಜಂಪ್ ಆಗುತ್ತೆ. ಆದರೆ ಕಾಂಪಿಟೇಟರ್ ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಮೆರಿಟ್ ಲಿಸ್ಟು ಆದಷ್ಟು ಹತ್ತಿರದಲ್ಲೇ ಇರುತ್ತೆ. ಇಲ್ಲೊಂದಿದೆ ನೋಡಿ, 61.854999 ಅಂತಿದೆ, ಪಕ್ಕದಲ್ಲಿ 61.397499 ಅಂತಿದೆ, ಪಕ್ಕದಲ್ಲಿ 61.017498 ಇದೆ. ನೋಡಿ, ಈ ಪರ್ಸೆಂಟೇಜು ಅವರ ಮಾರ್ಕ್ಸ್ ತಕ್ಕಾಗೆ ಅವರ ಸರ್ವಿಸ್ ತಕ್ಕನಾಗೆ ಇಲ್ಲೇನಾಗುತ್ತೆ ಅಂತ ಹೇಳಿದ್ರೆ ಪಾಯಿಂಟ್ ವೈಸು ಜಂಪ್ ಆಗ್ತಾ ಹೋಗುತ್ತೆ. ಕೆಲವು ಸಾರಿ 2-3 ಜಂಪ್ ಆದರೆ, 7-8 ಜಂಪ್ ಆದರೆ, ಕೆಲವು ಬಾರಿ ಪಾಯಿಂಟ್ ವೈಸ್ ಜಂಪ್ ಆಗುತ್ತೆ. ಆ ದಿಸೆಯಿಂದಾಗಿ ನಿಮ್ಮ ಮೆರಿಟು ಇದನ್ನ ನೋಡ್ಕೋಬೇಕಾಗುತ್ತೆ. ನೀವು ಎಷ್ಟು ಜನ ಇದ್ದಾರೆ ಅದರ ಮೇಲೆ ಮೆರಿಟ್ ಲಿಸ್ಟು ಅದು ಜಂಪ್ ಆಗ್ತಾ ಹೋಗುತ್ತೆ. ಆ ದಿಸೆಯಿಂದಾಗಿ ನೀವು ನೋಡ್ಕೊಳ್ಳಿ ಎಷ್ಟು ಜನ ಬೇಕಾಗುತ್ತೆ ಅಂತಕ್ಕಂಥದ್ದು ನಿಮಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ, ನಂತರದಲ್ಲಿ ಕಾಲೇಜ್ಗೆ ಎಷ್ಟು guest ಫ್ಯಾಕಲ್ಟಿ ಪೋಸ್ಟ್ ಬೇಕಾಗುತ್ತೆ ಅಂತಕ್ಕಂಥ ಒಂದು ಲಿಸ್ಟನ್ನು ಬಿಡ್ತಾರೆ. ಆವಾಗ ನಿಮಗೆ ಆ ಕಾಲೇಜ್ಗೆ ಎಷ್ಟು ಬೇಕಾಗುತ್ತೆ ಅಥವಾ ಓವರ್ ಆಲ್ ಆ ಸಬ್ಜೆಕ್ಟ್ಗೆ ಎಷ್ಟು ಬೇಕಾಗುತ್ತೆ, ಎಷ್ಟು ಪೋಸ್ಟ್ ಬೇಕಾಗುತ್ತೆ ಅಂತಕ್ಕಂಥದ್ದು ಅವತ್ತಿಗೆ ಗೊತ್ತಾಗುತ್ತೆ. ಆಗ ನೀವು ಈ ಮೆರಿಟ್ ಲಿಸ್ಟಲ್ಲಿ ಎಷ್ಟು ಜನ ಇದ್ದಾರೆ ಮತ್ತು ಅಲ್ಲಿ ಸಬ್ಜೆಕ್ಟು ಎಷ್ಟು ಜನ ಇದ್ದಾರೆ ಅದೆರಡನ್ನೂ ಕೂಡ ನೀವು ಟ್ಯಾಲಿ ಮಾಡಿ ನೋಡಿದಾಗ ಕೌನ್ಸಿಲಿಂಗಲ್ಲಿ ನಿಮಗೆ ಅವಕಾಶ ಬರುತ್ತಾ ಬರೋದಿಲ್ವಾ ಅಂತಕ್ಕಂಥ ಐಡಿಯಾನು ಕೂಡ ನಿಮಗೆ ಬರುತ್ತೆ. ಅಲ್ಲಿವರೆಗೆ ನೀವು ವೆಯ್ಟ್ ಮಾಡಬೇಕು. ಏನು ಕಾಲೇಜ್ ಅವೈಲಬಿಲಿಟಿ ಲಿಸ್ಟ್ ಬಿಡ್ತಾರಲ್ಲ, ಅಂದರೆ ಎಷ್ಟು ಪೋಸ್ಟ್ ಬೇಕು ಆ ಕಾಲೇಜ್ಗೆ ಅಥವಾ ಆ ಸಬ್ಜೆಕ್ಟ್ಗೆ ಎಷ್ಟು ಅತಿಥಿ ಉಪನ್ಯಾಸಕರು ಬೇಕಾಗ್ತಾರೆ ಅಂತಕ್ಕಂಥದ್ದನ್ನು ಬಿಡ್ತಾರಲ್ಲ, ಅಲ್ಲಿವರೆಗೆ ನೀವು ವೆಯ್ಟ್ ಮಾಡಬೇಕು. ಇದು ಜಸ್ಟ್ ನಿಮಗೆ ಮೆರಿಟ್ ಲಿಸ್ಟು, ನೀವು ಮೆರಿಟಲ್ಲಿ ಇದ್ದೀರಾ ಇಲ್ವಾ ಅಂತಕ್ಕಂಥದ್ದು ಗೊತ್ತಾಗುತ್ತೆ, ನೀವು ಯಾವ ಮೆರಿಟಲ್ಲಿ ಇದ್ದೀರಾ ಅಂತಕ್ಕಂಥದ್ದು ಗೊತ್ತಾಗುತ್ತೆ ಅಷ್ಟೇ. ಆದರೆ ಕೌನ್ಸಿಲಿಂಗ್ ಬರೋದು ನೆಕ್ಸ್ಟ್ ಲಿಸ್ಟ್ಗಳನ್ನು ಬಿಟ್ಟ ಮೇಲೆ ನಿಮಗೆ ಗೊತ್ತಾಗುತ್ತೆ. ಆ ದಿಸೆಯಿಂದಾಗಿ ಇದನ್ನು ನೀಟಾಗಿ ನೀವು ನೋಡ್ಕೊಳ್ಳಿ. ಮುಂದಿನ ಪ್ರೊಸೆಸ್ ಏನಿದೆ ಅದ್ರ ಬಗ್ಗೆ ನಾನು ವಿಡಿಯೋ ಮಾಡ್ತಿರ್ತೀನಿ. ಮತ್ತು ಇದರ ನಡುವೆ ಒಂದು ಪ್ರಕಟಣೆಯನ್ನು ಹೊರಡಿಸಿತ್ತು, ಅದು ಏನು ಈಗ ಕೆಸೆಟ್ ಎಕ್ಸಾಮ್ ಬರೆದು ರಿಸಲ್ಟ್ ಬಂದು ಅವರು ಯಾರಾದರೂ ಕ್ಲಿಯರ್ ಆಗಿದ್ದರೆ ಅವರು ಅಪ್ಡೇಟ್ ಮಾಡ್ಕೊಳ್ಳೋದು ಕೂಡ ಒಂದು ಅವಕಾಶವನ್ನು ಕೊಟ್ಟಿದ್ರು. ಅದು 18-11-2025 ಮತ್ತು 19-11-2025 ಎರಡು ದಿನವನ್ನ ಅವರು ಎಡಿಟ್ ಮಾಡ್ಕೊಳ್ಳೋದಕ್ಕೆ ಅವಕಾಶ ಕೊಟ್ಟಿತ್ತು. ಆ ದಿಸೆಯಿಂದಾಗಿ ಎಷ್ಟೋ ಜನ ಯಾರು ಕೆಸೆಟ್ ಕ್ಲಿಯರ್ ಆಗಿದ್ದಾರೋ ಅವರು ಇಲ್ಲಿ ಎಡಿಟ್ ಮಾಡಿರ್ತಾರೆ, ಅವರು ಕೂಡ ಈಗ ಒಳಗಡೆ ಬಂದಿರ್ತಾರೆ, ಅವ್ರದ್ದು ಮೆರಿಟ್ ಲಿಸ್ಟು ಅನೌನ್ಸ್ ಆಗಲಿಕ್ಕೆ ಸಾಧ್ಯ ಆಗ್ತದೆ. ಆ ದಿಸೆಯಿಂದಾಗಿ ಸಂಖ್ಯೆ ಸ್ವಲ್ಪ ಜಾಸ್ತಿ ಆಗಿದೆ. ಎಲ್ಲ ಸಬ್ಜೆಕ್ಟ್ಗಳಲ್ಲಿ ಆಲ್ಮೋಸ್ಟ್ ಆಲ್ ಸಂಖ್ಯೆ ಜಾಸ್ತಿ ಆಗಿದೆ. ಆ ಹಿನ್ನೆಲೆಯಲ್ಲಿ ಮೆರಿಟ್ ಲಿಸ್ಟು ಬಹಳ ಮುಖ್ಯ ಆಗುತ್ತೆ, ಅದನ್ನ ನೀಟಾಗಿ ನೋಡ್ಕೊಳ್ಳಿ ಅಂತಕ್ಕಂಥದ್ದು. ಇನ್ನು ಮುಂದುವರೆದಂತೆ ಅಕಾರ್ಡಿಂಗ್ ಟು ಟೈಮ್ ಟೇಬಲ್ಲು ಅವರು ಪ್ರಕಟ ಮಾಡ್ತಾ ಹೋಗ್ತಾರೆ. ಕಾಲೇಜುಗಳಲ್ಲಿ ಪ್ರಸ್ತುತ ಖಾಲಿ ಇರುವ ಕಾರ್ಯಭಾರ ವಿವರ ಪ್ರಕಟಿಸುವ ದಿನಾಂಕ ಅದು 21 ಅಂತಿದೆ. ನಾಳೆ ನಿಮಗೆ ಈ ಒಂದು ಕಾರ್ಯಭಾರ ಎಷ್ಟೆಷ್ಟಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಇವತ್ತು ಮೆರಿಟ್ ಲಿಸ್ಟ್ ನೋಡ್ಕೊಂಡ್ರೆ ನಾಳೆ ಯಾವ್ಯಾವ ಕಾಲೇಜಲ್ಲಿ ಎಷ್ಟೆಷ್ಟು ಕಾರ್ಯಭಾರ ಇದೆ ಅಂತಕ್ಕಂಥದ್ದು ಗೊತ್ತಾಗ್ತಾ ಹೋಗುತ್ತೆ. ಆ ನಂತರದಲ್ಲಿ ಕೌನ್ಸಿಲಿಂಗ್ಗೆ ಲಿಸ್ಟನ್ನು ಅನೌನ್ಸ್ ಮಾಡ್ತಾರೆ. ಕೌನ್ಸಿಲಿಂಗ್ ಡೇಟನ್ನು ಕೂಡ ಸಬ್ಜೆಕ್ಟ್ ವೈಸ್ ಕೊಡ್ತಾ ಹೋಗ್ತಾರೆ. ಅವರು ಹೇಳಿದ್ದಾರೆ 24-11-2025ರ ನಂತರದಲ್ಲಿ ಕೌನ್ಸಿಲಿಂಗ್ನ ನಾವು ನಡೆಸ್ತೀವಿ, ಮೊದಲ ಬಾರಿಗೆ ಫಸ್ಟ್ ರೌಂಡು ಆರಂಭ ಮಾಡ್ತೀವಿ ಎಂಬುದಾಗಿ ಹೇಳಿದ್ದಾರೆ. ಬಹುತೇಕವಾಗಿ ಏನು ಟೈಮ್ ಟೇಬಲ್ ಇದೆ ಅದರ ಪ್ರಕಾರ ನಡೆಯುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಇದರ ನಡುವೆನೇ ಏನು ನಾನ್ UGC ಅಭ್ಯರ್ಥಿಗಳಿದ್ರೋ, ಅತಿಥಿ ಉಪನ್ಯಾಸಕರಿದ್ರೋ ಅವರು ಕೋರ್ಟ್ ಮೊರೆ ಹೋಗಿದ್ದಾರೆ. ಜೊತೆಗೆ ಸತತವಾಗಿ ಅವರು ಏನು ಕಂಟಿನ್ಯೂಟಿ ಆಗಬೇಕು, ಮತ್ತೆ ಅವಕಾಶಗಳು ದೊರಕಬೇಕು, ನ್ಯಾಯ ದೊರಕಬೇಕು ಅಂತ ಅವರು ಕೂಡ ಹೋರಾಟವನ್ನ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ಅವರು ಕೂಡ ಕೋರ್ಟಲ್ಲಿ ವಾದವನ್ನ ಮಂಡನೆ ಮಾಡಿದ್ದಾರೆ. ಅದನ್ನು ಕೂಡ ನಾನು ಗಮನಿಸಿದ್ದೀನಿ. ಅಲ್ಲಿ ಮಾನ್ಯ ಜಡ್ಜ್ ಅವರನ್ನ ಕೇಳ್ಕೊಂಡಿದ್ದಾರೆ, ಏನು ಮಧ್ಯ ಸ್ಯಾಲ್ರಿ ಸಿಗ್ಲಿಲ್ವೋ ಅದನ್ನು ಕೂಡ ಸ್ವಲ್ಪ ಸಿಗುವಂತೆ ಮಾಡಿಕೊಡಿ ಅಂತ ಕೇಳಿದ್ದಾರೆ. ಜೊತೆಗೆ ಏನು ಈಗ ನಾವು ರಿಲೀವ್ ಆಗ್ತೀವೋ ಈ ಒಂದು ಸೆಮ್, ಹಾಲಿ ಸೆಮ್ಮಲ್ಲಿ ಏನು ಸೆಮ್ ಮುಗಿದ ತಕ್ಷಣ ರಿಲೀವ್ ಆಗ್ತೀವೋ ಆ ಕಂಟಿನ್ಯೂಟಿಗೆ ಅವಕಾಶವನ್ನ ಮಾಡಿಕೊಡಿ ಎಂಬುದಾಗಿ ಕೇಳ್ಕೊಂಡಿದ್ದಾರೆ. ಆದ್ರೆ ಮಾನ್ಯ ಜಡ್ಜ್ ಅವರು ಅಧಿಕಾರಿಗಳಿಗೆ ಅದೇನು ಇನ್ಸ್ಟ್ರಕ್ಟ್ ಮಾಡಿ ಅಂತ ಹೇಳಿದ್ದಾರೆ ಹೊರತು ಯಾವ ರೀತಿಯಾಗಿ ಮಾಡಬೇಕು ಏನು ಅಂತಕ್ಕಂಥ ಮಾಹಿತಿಯನ್ನ ಅಲ್ಲಿ ತಿಳಿಸಿಲ್ಲ. ಆ ಒಂದು ಮಾಹಿತಿ ಅಷ್ಟೇ ನಾನು ಗ್ರಹಿಸಕ್ ಸಾಧ್ಯ ಆಗ್ತು. ಮತ್ತೆ ವಾದ ವಿವಾದಗಳಲ್ಲಿ ಏನಾಗ್ತು ಅಂತಕ್ಕಂಥದ್ದು ನನಗೆ ಗೊತ್ತಾಗ್ಲಿಲ್ಲ. ಯಾರಿಗಾದ್ರೂ ಕಂಪ್ಲೀಟ್ ವಿಚಾರ ಗೊತ್ತಿದ್ರೆ ಕಾಮೆಂಟ್ ಮಾಡಿ ಹೇಳಿ. ಹೀಗೆ counselling according to time table ನಡೀತಾ ಇದೆ. ಅದರ ನಡುವೆನೂ ಕೂಡ ಏನು ನಾನ್ UGC ಅವರಿದ್ದಾರೆ, ಅವರು ಕೋರ್ಟ್ ಮೊರೆ ಹೋಗಿ ತಮ್ಮ ಬೇಡಿಕೆಗಳನ್ನ ಸಲ್ಲಿಸ್ತಿದ್ದಾರೆ. ಪ್ರೀತಿಯ ವೀಕ್ಷಕರೇ, ಏನೇ ಆಗ್ಲಿ ಕೌನ್ಸಿಲಿಂಗ್ ನಡೆಯುತ್ತೆ ಅಂತಕ್ಕಂಥ ಮಾಹಿತಿ ಇದೆ. ಬಹುತೇಕವಾಗಿ ಕೌನ್ಸಿಲಿಂಗ್ ನಡೆಯುತ್ತೆ ಅಂತಕ್ಕಂಥದ್ದು. ಕೌನ್ಸಿಲಿಂಗ್ ನಡೀತಕ್ಕಂಥ ಸಂದರ್ಭದಲ್ಲಿ ಏನ್ ನಾನ್ UGC ಅವರಿದ್ದಾರೋ ಇವರು ಏನಾದರೂ ಮತ್ತೆ ಕೋರ್ಟ್ ಮೊರೆ ಹೋಗಿ ಮತ್ತೆ ಏನಾದರೂ ಬೇರೆ ಬೇರೆ ಅವಕಾಶಗಳನ್ನ ಗಿಟ್ಟಿಸ್ಕೋತಾರ ಏನೋ ಅದನ್ನ ಕಾಯ್ದು ನೋಡ್ಬೇಕಾಗಿದೆ. ಒಟ್ಟಾರೆಯಾಗಿ ಕೌನ್ಸಿಲಿಂಗ್ ಪ್ರಕ್ರಿಯೆ ಆರಂಭ ಆಗಿದೆ. ಈಗ ಮೆರಿಟ್ ಲಿಸ್ಟ್ ಬಂದಿದೆ, ನೆಕ್ಸ್ಟ್ ಕಾರ್ಯಭಾರ ಪ್ರಕಟಿಸ್ತಾರೆ, ನೆಕ್ಸ್ಟ್ ಕೌನ್ಸಿಲಿಂಗ್ ನ ಮಾಡ್ತಾರೆ. ಅಕಾರ್ಡಿಂಗ್ ಟು ಇದು ನಡೀತಾ ಇದೆ. ಆದ್ರೆ ಅದರ ನಡುವೆನೂ ಕೂಡ ಇವರು ಕೋರ್ಟ್ ಮೊರೆ ಹೋಗಿರೋದ್ರಿಂದ ಅದರ ಪರಿಣಾಮ ಏನಾಗುತ್ತೆ ಎತ್ತ ಅಂತಕ್ಕಂಥದ್ದನ್ನ ಎಲ್ಲರೂ ಕೂಡ ಕಾಯ್ದು ನೋಡ್ಬೇಕಾಗಿದೆ. ಇದಿಷ್ಟು ಇವತ್ತಿನ ಮಾಹಿತಿಯಾಗಿತ್ತು. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಎಷ್ಟೋ ಮಂದಿಗೆ ಬೇಕಾಗುತ್ತೆ ಶೇರ್ ಮಾಡಿ. ಜೊತೆಗೆ ನೀವೇನಾದ್ರು ಹೇಳಬೇಕು ಕೇಳಬೇಕು ಅಂತ ಹೇಳಿದ್ರೆ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ.
ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.